ಒಂದು ಖುಷಿ ಗುರು ಬಂತಲ್ಲ ಅಂತ ನೋಡ್ಕೊಂಬೋದು. ಅನ್ಬಾಕ್ಸಿಂಗ್ ವೀಡಿಯೋನು ಇಲ್ಲೇ ನಡೀತೈತೆ. ದೊಡ್ಡ ದೊಡ್ಡದು ಭಾರಿ ಆಗೈತೆ ಇಲ್ಲಿ ಗಣೇಶ ಅಂತೂ. ಒಂದು ಗೂಸ್ ಬಂಪ್ಸ್, ಒಂದು ವೈಬ್ ಇಲ್ಲಿ ರಿಯಲ್ ಫೀಲ್ ಆಗುತ್ತೆ. ಇವಾಗ ಮಾಡ್ತಾರೆ ಮೊಬೈಲಲ್ಲೆಲ್ಲ, ಕ್ಯಾಮ್ರಾದಲ್ಲಿ. ಪೂಜೆನೂ ಸ್ಟಾರ್ಟ್ ಆಗೈತೆ. ನಾನು ನಿಮ್ಮ ವಿಷ್ಣು ಜಾಸ್ತಿ ದಿವಸ ಆಮೇಲೆ ಮತ್ತೆ ವೀಡಿಯೋ ಮಾಡ್ತಾ ಇದ್ದೀನಿ. ಇದು ನಾರ್ಮಲ್ ವೀಡಿಯೋನಲ್ಲ, ಒಂದು ಕಮ್ ಬ್ಯಾಕ್ ವೀಡಿಯೋ. ಮಡಿಕೇರಿಗೆ ಹೋಗಿದ್ದು ಅದೆಲ್ಲ ಆ ಥರ ಅಲ್ಲ, ಅಂದರೆ ಅದೇ ಗ್ಯಾಪ್ ಕೊಟ್ಟು, ಅದು ಜಾಸ್ತಿ ದಿವಸ ಆಮೇಲೆ ಗ್ಯಾಪ್ ಕೊಟ್ಟು ಆ ವೀಡಿಯೋ ಒಂದು ಐದು ವೀಡಿಯೋ ಅಪ್ಲೋಡ್ ಮಾಡಿದೆ. ಮತ್ತೆ ಈ ಸರಿ ಗ್ಯಾಪ್ ಕೊಟ್ಟು ಇವಾಗ ಒಂದು ವೀಡಿಯೋ ಅಪ್ಲೋಡ್ ಮಾಡ್ಬೋದು ಅಂದಲ್ಲ, ಒಂದು ನಾಲ್ಕು ಬಂದ್ಬಿಡುತ್ತೆ ಅನ್ಕೊಳ್ರಿ. ಈ ಈ ಮಂತ್ ಈ ವೀಕೆ ಇವತ್ತೇ ಇವತ್ತು ಬಂದರೆ ಬರ್ಬೋದು. ನಾರ್ಮಲ್ ಕಮ್ ಬ್ಯಾಕ್ ವೀಡಿಯೋ ಅಲ್ಲ ಇದಂತೂ, ನೆಕ್ಸ್ಟ್ ಲೆವೆಲ್ ಕಮ್ ಬ್ಯಾಕ್ video. ಏನು ಕಮ್ ಬ್ಯಾಕ್ ಅಂದರೆ, ಯಾವತ್ತಿಂದ ನಾನು ಅನ್ಕೊಂಡಿದ್ದೆ ಮೊಬೈಲ್ ಬಿಟ್ಟು ಗೋಪ್ರೋ ತೊಗೊಳೋಣ, ಮೊಬೈಲ್ ಬಿಟ್ಟು ಗೋಪ್ರೋ ತೊಗೊಳೋಣ, ವೀಡಿಯೋ ಮಾಡೋಕ್ಕೆ ಬೇಕೇ ಬೇಕು, ಕ್ವಾಲಿಟಿ ಚೆನ್ನಾಗಿರಬೇಕು, ಕಂಟೆಂಟ್ ಚೆನ್ನಾಗಿರಬೇಕು ಅಂತ. ನಾ ಗೋಪ್ರೋನು ಬಂದಾಯಿತು. ಗೋಪ್ರೋ ಅಲ್ಲೈತೆ ನಮ್ಮ ಫ್ರೆಂಡ್ ಮನೇಲಿ, ಹೋಗಿ ತೋರಿಸ್ತೀನಿ ನಿಮಗೆ ಹೆಂಗೆ ಹೆಂಗೈತೆ ಅಂತ. ಎಲ್ಲ ಚೆಕ್ ಮಾಡಾಯಿತು, ನಿನ್ನೆನೆ ಬಂತು. ಇನ್ನೊಂದು ಏನಂದರೆ, ಇವತ್ತು ನಾವು ನಾವು ನಮ್ಮ ಹುಡುಗರೆಲ್ಲರೂ ಸೇರಿ ಇವತ್ತು ಹತ್ತು ಡೇಟು, ನಾಳೆ ಹನ್ನೊಂದು, ನಾಡಿದ್ದು ಹನ್ನೆರಡು, ಮೂರು ದಿವಸ ಗಣೇಶ ಕೂಡಿಸ್ತಾ ಇದೀವಿ. ಗಣೇಶ ಹಬ್ಬ ಏಳನೇ ತಾರೀಕು ಮುಗೀತು, ಎಲ್ಲರಿಗೂ ಗೊತ್ತಂಗೆ. ಇವತ್ತು ಹತ್ತು ನಾವೆಲ್ಲ ಕುಡಿಸ್ತಾ ಇದೀವಿ. ಮೂರು ದಿವಸ ಅಬ್ರಾರ ಕೊಟ್ಬಿಡ್ತೀವಿ ಏರಿಯಾಗಂತೂ ನೆಕ್ಸ್ಟ್ ಲೆವೆಲಾಗೆ. ಇವತ್ತು ನಾನು ಫ್ರೆಶ್ ಅಪ್ ಆಗೈತೀನಿ ಎಲ್ಲರೂ. ಇನ್ನು ಅವರೆಲ್ಲ ಆಗೋರೋ ಇಲ್ಲೋ ಗೊತ್ತಿಲ್ಲ, ನಾನು ಆದೆ. ನಾಷ್ಟ ಮಾಡ್ಕೊಂಡು ಇನ್ನು ಡೈರೆಕ್ಟ್ ಅಡ್ಡ ಹತ್ರ ಹೋಗಿ ಎಲ್ಲರೂ ಹಚ್ಕೊಂಡು ಟೆಂಪೋದಲ್ಲಿ ಏನ ಇದೆ ಅಲ್ಲಿ ನಾಗಸಂದ್ರ ನಾಗಸಂದ್ರ ಹೋಗಿ ಗಣೇಶ ತರಬೇಕು. ಬರೀ ಗಣೇಶ ನೋಡ್ಕೊಂತಾರ ಹಾಗೆ ನೆಕ್ಸ್ಟ್ ಲೆವೆಲಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲಗೆ ಫುಲ್ ಇವಾಗ ಇರೋ ಔಟ್ಫಿಟ್ ನಾರ್ಮಲ್, ಸಾಯಂಕಾಲ ಬೇರೆ ಥರ ಇರುತ್ತೆ. ಇನ್ನು ಇನ್ನು ಯಾರ್ಯಾರು ಹೊಸ್ದಾಗಿ ಬಂದಿದ್ದೀರೋ ನನ್ನ ಚಾನಲ್ಗೆ, ನಮ್ಮ ಚಾನಲ್ ಸಾರಿ ನಂದಲ್ಲ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಟಕ್ಕಂತ ಒನ್ ಕೆ ರೀಚ್ ಆಗಲೇಬೇಕು. ಈ ಮಂತ್ ಈ ಇಯರ್ ಒಳಗಡೆ ಒನ್ ಕೆ ರೀಚ್ ಆಗಬೇಕು. ಮಾಡ್ತೀರಾ ಅಂತ ನನಗೆ ಪಕ್ಕಾ ಕಾನ್ ಕಾನ್ಫಿಡೆನ್ಸ್ ಇದೆ, ನೀವು ಮಾಡಲೇಬೇಕು. ಇವಾಗ ಅಲ್ಲಿ ಹೋಗೋಣ ಬರ್ರಿ. ಇನ್ನು ಎಲ್ಲರೂ ಇದ್ದಾರೆ ಗ್ಯಾಂಗು. ಗೋಪುರದಲ್ಲಿ ನೆಕ್ಸ್ಟ್ ವೀಡಿಯೋ ಬರುತ್ತೆ ನೋಡಿರಿ. ಇವಾಗ ಮೊಬೈಲಲ್ಲಿ ಬಿಟ್ಟು ಗೋಪುರ ಅದ ಫಸ್ಟ್ ಮಡಿಕೇರಿ ವೀಡಿಯೋಗಂತೂ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಏಳ್ನೂರು ವ್ಯೂಸ್ ಹೋಗೈತೆ. ನಾನೇ ನಂಬೋಕ್ಕಾಗಿಲ್ಲ, ಸಖತ್ತಾಗಿ ಇಷ್ಟ ಆಗ್ಬಿಡ್ತಾನೆ, ಸಖತ್ ಸಖತ್ತಾಗಿ ಬೇ ಭಾರಿ. ನಾನು ನಂಬೋಕ್ಕೆ ಆಗಿಲ್ಲ ಏಳ್ನೂರು ವ್ಯೂಸು, ಏಳ್ನೂರು ಜನ ನನ್ನ ನೋಡೋರೆ ನನ್ನ ವೀಡಿಯೋ ಅಂತ. ಇನ್ನೂ ಓಡುತ್ತಂತ ನನಗೆ ಗೊತ್ತು, ನೀವು ಓಡಿಸ್ಬೇಕು. ಲೈಕು ಶೇರ್ ಕಮೆಂಟ್ ಮಾಡಿರಿ, ನೆಕ್ಸ್ಟ್ ಓಡುತ್ತೆ. ನೀವು ಕಮೆಂಟ್ ಮಾಡೋದ್ರಿಂದ ನನಗೇನಾಗಲ್ಲ, ಸ್ವಲ್ಪ ಜನ ಸಜೆಸ್ಟ್ ಆಗುತ್ತೆ ನಿಮ್ಮ ಫ್ರೆಂಡಿಗೆ, ಹಂಗೆ ಹಂಗೆ ಮಾಡ್ತೀರಾ ಅಂತ ಗೊತ್ತು, ಮಾಡಿರಿ. ಇನ್ನು ಅಲ್ಲಿಗೆ ಹೋಗೋಣ. ಹೋಗಿದಾಗ ನೋಡ್ಬೋದು ಓಪನಿಂಗೇ ಐತೆ.
ಇದೊಂದು ಖುಷಿ ಗುರು, ಬಂತಲ್ಲ ಅಂತ ನೋಡ್ಕೊಂಬೋದು. ಅನ್ಬಾಕ್ಸಿಂಗ್ ವೀಡಿಯೋನು ಇಲ್ಲೇ ನಡೀತೈತೆ. ಆನ್ ಮಾಡೇ ಬಿಡೋಣ. ಆನ್ ಆಯ್ತು ನೋಡ್ರಿ ಹೆಂಗೈತಂತ. ಇನ್ನು ವೀಡಿಯೋಲ್ಲಿ ಇದರಲ್ಲೇ ಬರುತ್ತೆ, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಹೆಂಗೈತೆ ಅಂತ. ಆಫ್ ಮಾಡ್ಬಿಡೋಣ. ಇಲ್ಲಿ ನೋಡ್ಕೊಳೋದಾದರೆ ಇದೆಲ್ಲ ಬೈಕಿಗೆ ಮೌಂಟು, ಸೈಕಲ್ಗೆ, ಇದು ಬೈಕಿಗೆ ಒಂದು ಚಾರ್ಜರು, ಇದೊಂದು ನೋಟು ಓದ್ಕೊಳೋದು. ನಮ್ಗೆ ಗೊತ್ತಿಲ್ವಾ, ಫಸ್ಟ್ ಟೈಮ್ ಯೂಸರ್ ಆದರೂ ಭಾರಿ ಯೂಸ್ ಮಾಡ್ತೀವಿ. ಸರಿ, ಇವಾಗ ಅಲ್ಲಿ ಹೋಗೋಣ. ನಾ ಅದೇ ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನೇನು ನಡೀತೈತೆ, ಹಿಂಗೆ ನಡೀತೈತೆ. ಡೆಕೋರೇಷನ್ ಮಾಡ್ತಾಯಿದ್ದೀವಿ ಅಲ್ಲಿ, ನಾ ಹೆಂಗೆ ಹೆಂಗೆ ಆಗುತ್ತೆ ಏನು ಅಂತ ಹೋಗಿ ನೋಡೋಣ. ನಿನ್ನೆ ನಿನ್ನೆ ನೈಟು ನಿನ್ನೆ ನೈಟ್ ಸಾಯಂಕಾಲ ನಾಲ್ಕು ಗಂಟೆಯಿಂದ ನಾಲ್ಕು ಗಂಟೆಯಿಂದ ಎಷ್ಟು ಒಂಬತ್ತು ಗಂಟೆ ತನಕ ಟೆಂಟ್ ಹಾಕ್ತಾನೇ ಇದ್ವಿ ಹಾಕ್ತಾನೇ ಇದ್ವಿ. ಒಂಬತ್ತು ಗಂಟೆ ತನಕ ಮುಗೀತು. ಟೆಂಟು ಭಾರಿಯಾಗಿ ಬಂದಿತ್ತು ಹೊಸ್ದಾಗೆ, ಅದು ನಮಗೆ ಹಾಕಿರೋದವರು. ಇವಾಗ ಡೆಕೋರೇಷನ್ನು ಆರ್ಚ್ ನಡೀತೈತೆ ದೇವ್ರಿಗೆ. ಆಮೇಲೆ ಮಾವಿನ ತೋರಣ ಕಟ್ತಾಯಿದ್ದೀವಿ. ಹೋಗೋಣ ಬರ್ರಿ, ಅಲ್ಲಿ ಹೋಗಿ ತೋರಿಸ್ತೀನಿ. ಫುಲ್ ಡೆಕೋರೇಷನ್ ಎಲ್ಲ ಮುಗ್ದೈತಿ, ಇನ್ನೂ ಮುಗ್ದಿಲ್ಲ, ಹಿಂದೆ ಆರ್ಚ್ ಎಲ್ಲ ಮುಗಿಬೇಕು. ಮೇನ್ ಮೇನ್ ಎಂಟ್ರೆನ್ಸ್ ಇದಾಗೈತೆ. ಮೇಲೆ ನೋಡ್ಕೊಂಡಾಗಾದ್ರೆ ರೋಸ್ ಗ್ಲಿಟರ್ ಅಂತ ಬರುತ್ತೆ ನೋಡು, ಗ್ಲಿಟರ್ ಅಂತ ಏನೋ ಬರುತ್ತೆ, ಏನೋ ಬರುತ್ತೆ ನೋಡು. ಸ್ಪೀಕರು ಇದೆಲ್ಲ ಸ್ಪೀಕರು ಆ್ಯಕ್ಚುಲಿ ಬೇರೆ ಅದು. ಇದು ನೋಡ್ಕೊಂಡಾಗ ಸ್ಮೋಕು ನೆಕ್ಸ್ಟ್ ಲೆವೆಲಾಗಿರುತ್ತೆ. ಅಲ್ಲೊಂದು ಸ್ಮೋಕ್ ಇದೈತೆ ಮಟ್ಟಿಗೆ. ಇದಿನ್ನ ಪ್ರಿಪ್ರೇಷನ್ ಆಗಿಲ್ಲ. ರಿಯಲ್ ಹೂವು ಥರ ಕಾಣಿಸ್ತೈತೆ, ಆದರೆ ರಿಯಲ್ ಅಲ್ಲ, ಇದಕ್ಕೆ ಡೂಪ್ಲಿಕೇಟು. ಇದಕ್ಕಿನ್ನ ಇದು ಮಾಡಬೇಕು ಎಲ್ಲ ಹಾಕ್ಕೊಂಡು. ಇನ್ನು ಎಲ್ಲರೂ ಸೀದ್ ಸೀದಾ ಟೆಂಪೋ ಹತ್ಕೊಂಡು ನಾಗಸಂದ್ರ ಸೈಡು ಹೊಂಟ್ವಿ. ಒಂದು ಹತ್ತು ಹನ್ನೆರಡು ಜನ ಬರೀ ಗಣೇಶ ತರಕಂತಾನೆ ಹೋಗ್ತಿರೋದು, ಮಿಕ್ಕಿರೋರೆಲ್ಲ ಗಾಡಿದಲ್ಲಿ ಬರ್ತವ್ರೆ ಇನ್ನೇನು. ಶೆಡ್ಗೂ ಬಂದೈತೆ ಗಣೇಶ ಶೆಡ್ಗೆ. ಸ್ಮೈಲನಾ ಸ್ಮೈಲಾ? ಹಾಂ, ನಮ್ಮದು ಮುಂದೆ ಐತೆ, ತೋರ್ಸೋಕ್ಕಾಗಲ್ಲ ಅದೆಲ್ಲ. ಸೀದ್ ಸೀದಾ ಇವತ್ತು ಸಾಯಂಕಾಲನೇ ಇದೇ ವಿಡಿಯೋದಲ್ಲಿ ತೋರಿಸು. ಒಂದು ಫೀಲ್ ಐತಿ ಇಲ್ಲಿ, ಗೂಸ್ ಬಂಪ್ಸ್ ಒಂಥರ. ನೋಡ್ಕೊಂಡಾಗಾದ್ರೆ ನಮ್ಮ ಗಣೇಶನ ಎತ್ಕೊಂಡು ಆಚೆ ಬಂದು ಪೂಜೆ ಮಾಡಿ ಎತ್ಕೊಂಡು ಹೋಗೋದೆ. ಎಲ್ಲ ದೊಡ್ಡ ದೊಡ್ಡ ಗಣೇಶ ಐತಿ ಇಲ್ಲೆಲ್ಲ. ಬರುತ್ತೆ ಒಂದು ಟೈಮ್ ಕೊಡ್ಸೋಣ ದೊಡ್ಡದಾಗೆ. ಸರಿ, ಐದು ಅಡಿ ಅಷ್ಟೇ.
ನಿಮ್ಗೆ ಜಾಸ್ತಿ ಇಷ್ಟ ಆಗಿದೆ ಅಂದರೆ ಮೇನ್ ಎಂಟ್ರೆನ್ಸಲ್ಲಿದೆ, ಸಖತ್ತಾಗೈತೆ. ಬಂತು ನಮ್ಮ Ganesha.
Hi guys, hello, hi guys.
ಅನ್ನೋ ಏನಾದರೂ
ನೋಡ್ರಿ, ಗಣೇಶ ಹಬ್ಬಕ್ಕೆ ಎಲ್ಲಾರು ಬರಬೇಕು. ಬಂದಿಲ್ಲ ಅಂದ್ರೆ ನೋಡೋಣ. ಆಮೇಲೆ ಬಾಕ್ಸ್ ಏನು ಉಪಯೋಗ ಇರಲ್ಲ. ಆಮೇಲೆ
ಹಾಂ ಏನಕ್ಕೆ
ಬಾಕ್ಸ್ ಏನು ಉಪಯೋಗ ಇರಲ್ಲ. ಬಂದ್ಬಿಟ್ಟು ನೋಡ್ಬೇಕು ಗಣೇಶ.
ಬ್ರಹ್ಮ ಎಷ್ಟು ದೊಡ್ಡದಂತ ದೊಡ್ಡ ದೊಡ್ಡದು ಭಾರಿ ಆಗೈತೆ ಇಲ್ಲಿ ಗಣೇಶ ಅಂತೂ. ಒಂದು ಗೂಸ್ ಬಂಪ್ಸ್, ಒಂದು ವೈಬ್ ಇಲ್ಲಿ ರಿಯಲ್ ಫೀಲ್ ಆಗುತ್ತೆ. ತೆಂಗಿನಕಾಯಿ ಹೊಡೆದು ಎತ್ಕೊಂಡು ಹೋಗೋಣ. ಕ್ಲೋಸ್ ಆಯ್ತು. ಗಣೇಶ ಕವರಿಂಗ್ ಆಯಿತು. ಇನ್ನು ಟೆಂಪೋ ಹಚ್ಚಿ ಎತ್ಕೊಂಡು ಹೋಗೋದೆ, ಏರಿಯಾದಲ್ಲಿ ಸಾಯಂಕಾಲ ಪೂಜೆ ಮಾಡೋದೆ. ಭಾರಿ ಆಗೈತಿ, ಖಡಕ್ ಆಗೈತೆ ಗಣೇಶಗಳು. ಒಂದು ಲುಕ್ ಐತೆ ಗಣೇಶ. ಏನು ಎತ್ತದೆ. ಏ ಫೋನನ್ನು ಗೌರಿ ಹಿಡಿದ್ರಿ. ಏ ಸ್ಮೈಲ್ನಾ ಇಲ್ಲಿ ನೋಡ್ಕೊಂಬೋದು. ಇನ್ನ ದೊಡ್ಡ ದೊಡ್ಡ ಗಣೇಶ ಐತೆ ಬೇಜಾನಾಡಿ. ಒಂದು ವರ್ಕ್ ಮುಗ್ದೈತೆ, ಅದೆಲ್ಲೋ ಹೋಗುತ್ತಂತೆ. ಇನ್ನು ಅಲ್ಲೊಂದು ಮುಗ್ದಿರೋದೈತೆ.
ನಾನು ನವೀನ.
ಟೆಂಪೋದಲ್ಲಿ ಗಣೇಶ ಹತ್ಸಾಯ್ತು. ಹ್ಞೂ ತಗೊಂಡೋಗಿ ಸಾಯಂಕಾಲ ಪೂಜೆ ಮಾಡೋದೆ. ಹಂಗಾಗಿ ಎಲ್ಲರೂ ಕುತ್ಕೊಂಡು ಕ್ಲೀನಿಂಗಾ ನಡೀತೈತೆ ನಡೀತೈತೆ, ವರ್ಕ್ ಆನ್ ಪ್ರೋಗ್ರೆಸ್ ಥರ. ರಂಗೋಲಿ ಹಾಕೋರಿ. ಕಿರ್ಚು
ಗಣೇಶ ಬಾಪ.
ಕಿರ್ಚು. ಇವಾಗ ನೋಡ್ಕೊಳಂಗಾದ್ರೆ ಮನೆಗೆ ಬಂದಾಯಿತು. ಇವಾಗ ಮಾಡ್ತಾರೆ ಮೊಬೈಲಲ್ಲೆಲ್ಲ ಕ್ಯಾಮ್ರಾದಲ್ಲಿ ಕ್ಲಾರಿಟಿ ಹೆಂಗೆ ಬರ್ತೈತೋ ನಂಗೆ ಸೀರಿಯಸ್ ಆಗಿ ಗೊತ್ತಿಲ್ಲ, ಹೆಂಗೈತೆ ಕ್ಲಾರಿಟಿ ಅಂತ ಕಮೆಂಟ್ ಮಾಡಿ. ಇವಾಗ ಮೊಬೈಲ್ಗೆ ಹಾಕೊಂಡು ನಾನು ನೋಡ್ಬೇಕು ಕ್ಲಾರಿಟಿ ಚೆನ್ನಾಗಿ ಬರ್ತೈತಾ ಇಲ್ವಾ ಅಂತ. ನೋಡ್ಕೊಳಂಗಾದ್ರೆ ಗೋಪುರ ಹ್ಞೂ ನೋಡ್ಕೊಳಂಗಾದ್ರೆ ದೊಡ್ಡ ಹಾರ ಹಾಕಿದ್ದು ಇದೆ ನಮ್ಮ ಗಣೇಶ. ಪೂಜೆನೂ ಸ್ಟಾರ್ಟ್ ಆಗೈತೆ, ಪೂಜಾರಿ ಪೂಜೆ ಮಾಡ್ತಾರೆ. ಪೂಜೆ ತಕ್ಷಣ ಪ್ರಸಾದ, ಜನನೂ ಜಾಸ್ತಿ. ಐದು ನಿಮಿಷದಲ್ಲಿ ಪೂಜೆ ಸ್ಟಾರ್ಟು, ಎಲ್ಲನೂ ಕರ್ಬಿಟ್ಟು ಬರ್ತೀವಿ. ಬಾರ ಕ್ಯಾಮ್ರಾದಲ್ಲಿ ಬರ್ತಿದ್ಯಾ ಮಚ್ಚ? ಯಾಕೆ ಅಜೀಬ್ ಮಾಡ್ತೀಯಾ? ಪೂಜೆ ಇನ್ನೊಂದು ಐದು ನಿಮಿಷದಲ್ಲಿ ಸ್ಟಾರ್ಟ್. ಈ ಸರಿ ಮುಂದೆ ಹಾಕ್ಸಿದ್ವಿ ಪಂಡಲ್ನ. ಅಲ್ಲಿ ಮುಗಿಸ್ಕೊಂಡು ಇನ್ನು ಊಟ ಮಾಡೋಣ ಅಂತ ಫುಲ್ ಗ್ಯಾಂಗ್ ಆಚೆನೇ ಹೋಗ್ತಾ ಇದ್ದೀವಿ. ಇವಾಗ ನೋಡ್ತಾ ಇರೋದು ಗೋಪುರದಲ್ಲೇ ನಾವು ಮಾಡ್ತಾ ಇರೋದು. ಲೇ ನೋಡಲ್ಲೇ ಅಭಿ, ಸಾಕ ಅಲ್ವಾ? ಬಾರ ಇಲ್ಲಿ ನೋಡ್ಬಾ. ಹೋಗ್ಬಿಟ್ಟು ಏನೋ ತಿನ್ನೋಣ. ಏನು ತಿಂತೀಯ ಕಾರ್ತಿಕ್? ಚಿಕನಾ? ಗಣೇಶ ಕೂಡ್ಸ್ಬಿಟ್ಟು ಚಿಕನ್ ಎಲ್ಲ ತಿನ್ಬಾರ್ದಪ್ಪ. ನೀನೇನು ತಿಂತೀಯ?
ನಾವು ಬಂದು
ವೆಜ್ ಬಿರಿಯಾನಿ. ಅದೇ ಬಿರಿಯಾನಿ ಎಲ್ಲ ತಿನ್ಕೊಂಬಂದರೆ ಹೊಡೆದು ಕಳಿಸ್ತಾ ಇರ್ತೀನಿ.
ನಾವು ವೆಜ್ ಬಿರಿಯಾನಿ ತಿನ್ಕೊಂಡ್ ಬರ್ತೀವಿ ಅಂತಂದ್ರೆ ನಾವು ನಾನ್ ವೆಜ್ ಬಿರಿಯಾನಿ ಕೇಳಲ್ಲ, ವೆಜ್ಜಲ್ಲೇ ಒಂದು ಬಿರಿಯಾನಿ ಬರುತ್ತೆ, ಅದನ್ನ
ಪೀಸ್ ಇದ್ರೆ ಹೊಡಿತೀನಿ.
ಪೀಸ್ ಎಲ್ಲ ನಾವು ತಿನ್ನಲ್ಲ.
ಸರಿ ಬಾ ನೋಡೋಣ. ಅಷ್ಟೇ ಈ ವಿಡಿಯೋ, ಅಷ್ಟೇ ಇವತ್ತಿನ ವಿಡಿಯೋ.
ಫಸ್ಟ್ ಕಂಪ್ಲೀಟಾಗಿ ಮುಂದೆ ಕ್ಲೋಸ್ ಮಾಡಿರ್ತಾರೆ ಶಾಪೆಲ್ಲ. ಹೋಗಿ ಸೀದಾ ಸೀದಾ ಮನೆಗೆ
ಇವಾಗ ಕ್ಲೋಸ್ ಮಾಡಿರ್ತಾರ?
ನೆಕ್ಸ್ಟ್ ಹತ್ತುವರೆಗೆ ಕ್ಲೋಸ್ ಮಾಡೋದು. ಯಾರೋ ಹೋಗ್ತಾರೆ ಎಲ್ಲ ಕ್ಲೋಸ್ ಮಾಡಿರ್ತಾರೆ. ಹೋಗಿ ಮಲ್ಕೊಂಡು ಬೆಳಿಗ್ಗೆ ಎದ್ದು ಇಡೀ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ಕೊಂಡು ನಾಳೆ ಸೆಕೆಂಡ್ ಡೇ ಕಾಂಪಿಟೇಷನ್ ಎಲ್ಲ ಇರುತ್ತೆ. ಫಸ್ಟ್ ಡೇ ಹೆಂಗೋ ಸಕ್ಸಸ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್. ಏನೋ ಮಾಡ್ತಿದ್ಯಾ?
ಇರ ಇರ ಒಂದು ನಿಮಿಷ ನೋಡ್ತೀನಿ.
ಬಾ
ನೀವು ಹೆಂಗ್ ಬರ್ತೈತೆ ವಿಡಿಯೋ.
ಬರುತ್ತೆ ಬಾ. ಬಂದೈತೆ. ಸೆಕೆಂಡ್ ಡೇ ಏನಿಲ್ಲ, ಗೋಲ್ಮಾಲ್ ಏನಿಲ್ಲ.
ಎಲ್ಲಿಗ
ಟೆಂಟಿಗೆ ಹೋಗಿ ಮಾಡ್ಕೊಂಡು ಇನ್ನೂ ಇನ್ನೂ ಕ್ಲೋಸ್ ಮಾಡಿಲ್ಲ ಅಲ್ಲ. ಕಾಣಿಸ್ತೈತಾ? ಹ್ಞೂ ನೋಡ್ರಿ, ಪಿಂಪಲ್ ಕಾಣಿಸ್ತಾ ಇಲ್ವಾ?
ಎಲ್ಲಿ ಕಾಣಿಸೈತಪ್ಪ?
ಅಲ್ಲೇ ಲೈಟ್ ಹೊಡಿತಾ My sorry bro, ಇದು ಗೋಪ್ರೋ ಎಡಿಟಿಂಗ್ ಮಾಡಿ ಬೇಕಿದ್ರೆ ಝೂಮ್ ಮಾಡ್ಬೋದು.
ಝೂಮ್ ಮಾಡಿ, ಝೂಮ್ ಝೂಮ್.
ಐ ಚಿನಿಮಿನಿ, ಇದೇ ನಮ್ಮ ಏರಿಯಾ ಚಿನಿಮಿನಿ. ಇದು ವೈಟಿ ಅದೆರಡು ಓಡೋಯ್ತೈತೆ ಮುಂದೆ.
ಓ, ಇದೇನು ಮತ್ತೆ ಸಭೆ ಬಂದೈತೆ.
ಯಾವ್ದ್ಯಾವ್ದೋ ಸಭೆಗಳು ಬಂದೈತೆ. ಲೇ, ಯಾರು ಆಂಟಿಗಳು ಸಭೆ.